ಸಾಧುಗಳಪ್ಪ ನಾವು ಸಾಧುಗಳು, ಪ್ರಪಂಚದಲ್ಲಿ ಸಾಧುಗಳು. ಸಾಧುಗಳಪ್ಪ ನಾವು ಸಾಧುಗಳು, ಪ್ರಪಂಚದಲ್ಲಿ ಸಾಧುಗಳು. ಸೊಟ್ಟ ಪಟ್ಟ ಸೇದವ್ರಲ್ಲ, ಸಿಗರೇಟ್ ಸೆಟ್ರ ಬೇಡವ್ರಲ್ಲ. ಸೊಟ್ಟ ಪಟ್ಟ ಸೇದವ್ರಲ್ಲ, ಸಿಗರೇಟ್ ಸೆಟ್ರ ಬೇಡವ್ರಲ್ಲ. ಜೈ ಅಕಡ ಬಂಬಂ ಪೋರೆ, ಹೇಳಲೇನು ನಿನ್ನ ಸ್ಟೋರಿ? ಹಿಂಗ್ಯಾಕ ನೋಡ್ತಿ ನನ್ನ ಹವ್ವಾರಿ? ನಾ ಬಂದಿನಿ ತಯಾರಾಗಿ.
ಸರವಲ್ಲ ತಂಗಿ ನಿನ್ನ ತಂಬೂರಿ, ಸರ ಸರದೆ ಬಾರಿಸದಿರು ತಂಬೂರಿ. ಸರವಲ್ಲ ತಂಗಿ ನಿನ್ನ ತಂಬೂರಿ, ಸರ ಸರದೆ ಬಾರಿಸದಿರು ತಂಬೂರಿ. ಸರಸ ಸಂಗೀತದ ಕುರುಹುಗಳ ನಾರಿಯ, ಸರಸ ಸಂಗೀತದ ಕುರುಹುಗಳ ನಾರಿ ಬಾರಿಸು.
ಏಯವ್ವ ಏಯವ್ವ ಏಯವ್ವ, ನನ್ನ ಗಂಡ ಬೆರಿಕಿ ಬೆರಕಿ ಅಂದರ ಕೊಡ್ತಾನ ಒದಕಿ. ಏಯವ್ವ, ನನ್ನ ಗಂಡ ಬೆರಿಕಿ ಬೆರಕಿ ಅಂದರ ಕೊಡ್ತಾನ ಒದಕಿ. ಹೇಳಿದ ಮಾತ ಕೇಳದಿದ್ದರ, ಹೇಳಿದ ಮಾತ ಕೇಳದಿದ್ದರ ಮೂಲೆಗ ಇಟ್ಟಾನ ಮಣಕಿ. ಏಯವ್ವ ಏಯವ್ವ ಏಯವ್ವ, ನನ್ನ ಗಂಡ ಬೆರಿಕಿ ಬೆರಕಿ ಅಂದರ ಕೊಡ್ತಾನ ಒದಕಿ. ಏಯವ್ವ, ನನ್ನ ಗಂಡ ಬೆರಿಕಿ ಬೆರಕಿ ಅಂದರ ಕೊಡ್ತಾನ ಬದುಕಿ. ಏ ಹುಡುಗ ಹಿಂಗ್ಯಾಕ ಮಾಡ್ತಿದ್ದಿ ಮಕ? ಏ ಹುಡುಗ ಹಿಂಗ್ಯಾಕ ಮಾಡ್ತಿದ್ದಿ ಮಕ? ಬಿಗಿ ಪಾಠ ಹೇಳಿ ಕೊಡ್ತೀನಿ ಬಾ, ಯಾಕಿಸ್ಕೊಮ್ಮ ರಾತ್ರಿ ಬೆಲ್ಲ ಕೊಡ್ತೀನಿ ಬಾ. ಏ ಹುಡುಗ ಹಿಂಗ್ಯಾಕ ಮಾಡ್ತಿದ್ದಿ ಮಕ? ಏ ಹುಡುಗ ಹಿಂಗ್ಯಾಕ ಮಾಡ್ತಿದ್ದಿ ಮಕ? ಬಿಗಿ ಪಾಠ ಹೇಳಿ ಕೊಡ್ತೀನಿ ಬಾ, ಯಾಕಿಸ್ಕೊಮ್ಮ ರಾತ್ರಿ ಬೆಲ್ಲ ಕೊಡ್ತೀನಿ ಬಾ.
ನಾರಿಯ ಸೀರೆ ಗೆದ್ದ ರಾಧೆಯ ಮನವ ಗೆದ್ದ, ನಾರಿಯ ಸೀರೆ ಗೆದ್ದ ರಾಧೆಯ ಮನವ ಗೆದ್ದ, ಕಳ್ಳರ ಕಳ್ಳ ಕೃಷ್ಣನು ಬಳುವ ಮಾಯದ ಒಡಿಯಾಗ. ನಾರಿಯ ಸೀರೆ ಗೆದ್ದ ರಾಧೆಯ ಮನವ ಗೆದ್ದ, ರಾಧೆಯ ಸೀರೆ ಗೆದ್ದ ರಾಧೆಯ ಮನವ ಗೆದ್ದ, ಕಳ್ಳರ ಕಳ್ಳ ಕೃಷ್ಣನು ಬಳುವ ಮಾಯದ ಒಡಿಯಾಗ.
ಯಾರೋ ನೀ ಸಾಧು ಕೆಂಪರ್ಪಿ ಹಾಕೊಂಡ್ ಹೆಂಗ ಬೇಕಾದಂಗ ಮಾತಾಡ್ದೆ ಅಂದ್ರ ಹಾಕ್ತಾರ ಈ ಜನ ನಿನ್ನ ಮಾರಿಗೆ ಚೀಮಾರು. ಹೌದು, ನೀವ್ ಯಾವ್ರಿಂದ ಬಂದಿರಿ ಸ್ವಾಮಿರ್ರೆ?
ಅದು ಸಾವಿರ ಅಲ್ಲಮ್ಮ, ಈ ನೀ ಕಣ್ಣಿಲೆ ಕಂಡು ಈ ಸ್ವಾಮಿಗಳಿಗೆ ಏನಕ್ಕೇನಾರ ಅಂದಿ ಅಂದ್ರ ಶಾಪ ಕೊಟ್ಟ ಬಿಡ್ತೀವಿ.
ಅಯ್ಯೋ, ಹಂಗ ಮಾಡ್ಬೇಡ್ರಿ ಸ್ವಾಮಿಗಳ, ಯಾಕಂದ್ರ ನಿಮ್ಗ್ ಮಾತಾಡಿದ್ ತಪ್ಪಾತ್ರಿ. ಸ್ವಲ್ಪ ನಮ್ದು ಏನ್ ಹೇಳತ್ತ ಅನ್ನೋದು ನೋಡ್ರಿಯಪ್ಪ, ಹೆಂಗ್ ಬೇಕಾದಂಗ ಕಾಣ್ತೈತಿ ಅನ್ನಕ್ ಹೋಗ್ಬೇಡ್ರಿ.
ನಿನಗ ಆ ಜಾಗ ತೋರಿಸ್ಬೇಕಂತ ಹೇಳಿ ವರ ಪುರುಷನ ಕಡೆಯಿಂದ ವರ ತಗೊಂಡು ಬಂದಿನಿ, ನಿನಗೆ ಯಾವ ವರ ಬೇಕು ಕೇಳು.
ನೋಡ್ರಿ, ನೀವ್ ಯಾವ ವರ ಕೊಡ್ತೀರಿ ಅಂತಂದ ಸ್ವಲ್ಪ ನಮ್ಗೆ ಚಂದಾಗ ತಿಳಿಸಿ ಹೇಳ್ರಲ್ರಿ ಸ್ವಾಮಿಯರ.
ನೋಡಮ್ಮ, ಹೆಣ್ಣು ಮಕ್ಕಳಿಗೆ ಗಂಡಸರಿಂದ ಮಕ್ಕಳನ್ನು ಹುಟ್ಟಿಸಬಲ್ಲೆ, ಗಂಡಸರಿಗೆ ಮೀಸೆ ಬರುವಂತೆ ಮಾಡಬಲ್ಲೆ. ನಿಮ್ಮಂತ ಹೆಣ್ಣುಗಳು ಮದುವೆ ಹಾಕಿನಂತ ಬಂದ್ರ ಅವರಿಗೆ ಮದುವೆ ಮಾಡಿಸಬಲ್ಲೆ. ಇದ್ರಾಗ ಯಾವ ವರ ಬೇಕು ಕೇಳಮ್ಮ.
ಅಲ್ರಿ ಸ್ವಾಮಿಯರ, ಏನ್ರಿ ಇವು ನಿಮ್ಮ ವರ? ಏನೋ ಎಲ್ಲಾರ ಹುಡುಕ್ಯಾಡ್ಕೊಂಡ್ ಬಂದಿರೋ ಏನೋ, ಮತ್ತೆ ಎಲ್ಲಾರ ಕುಂತು ಜಪ ಮಾಡ್ಕೊಂತ ಬಂದಿರಿ ಇವನ?
ಹಿಮಾಲಯ ಪರ್ವತದಲ್ಲಿ ಹತ್ತು ವರ್ಷ ಕಾಲು ಮೇಲು ಮಾಡಿ ತಪಸ್ಸಿಗೆ ಕುಳಿತು ನೀಲಿ ಬ್ರಹ್ಮನಿಂದ ವರ ಪಡೆದು ತಂದಿನಿ.
ಅಲ್ಲಲ್ಲ, ಅಂದಂಗ ನೀವು ಯಾವ ಮಟ್ಟದವ್ರಿ ಸ್ವಾಮಿಯರ?
ಶಿವರಾತ್ರಿಗೊಮ್ಮೆ ಶಿವನನ್ನು ನೆನೆಸಿ, ಅವರಾತ್ರಿಗೊಮ್ಮೆ ಆಗು ಹೋಗುಗಳನ್ನು ವಿಚಾರಿಸಿ, ಯುಗಾದಿಗೊಮ್ಮೆ ಸುಗುಣ ಸಿಂಪಲ್ಲರಾಗುವ ಕೆಂಪೇಗೌಡರದ ಮಠದ ಸ್ವಾಮಿಗಳು ನಾವು.
ಅಂದ್ರ ನೀವು ಹೊಟ್ಟಿಗೆ ಏನಾರ ತಿಂತೀರೋ ಮತ್ತ ಬ್ಯಾರೆ ಏನಾರ?
ಹೊಟ್ಟಿಗೆ ರೊಟ್ಟಿ ತಿಂದು ನೆಟ್ಟಗ ಮಲಗು ಸಾಧು ನಾನಲ್ಲಮ್ಮ.
ಇಷ್ಟೆಲ್ಲ ನೀವು
ನಾನು ಪಕ್ಕ ಹೆಣ್ಣು ಮಕ್ಕಳ ಸಹವಾಸ ಮಾಡಿರುವ ಕಟ್ಟ ಬ್ರಹ್ಮಚಾರಿ. ಎಲ್ಲ ಆಚಾರ ವಿಚಾರ ವಿಚಾರಗಳನ್ನು ಮರೆತು ಬರೆತು ಸುಡುಗಾಡದನ್ನು ಬೂದಿ ಆಧಾರ ಮಾಡಿ ಶಿವಜ್ಞಾನ ಮಾಡಿದವರಿಗೆ ವರ ಕೊಡುವ ಸಾಧು ನಾನು.
ಇಷ್ಟೆಲ್ಲ ನೀವು ಉಪವಾಸ ಮಾಡಿ ಕಸರತ್ತು ಮಾಡ್ಬೇಕಾದ್ರ ಏನ್ ನಿಮ್ ಹೊಟ್ಟಿ ಗತಿ ಅಂತೀನಿ.
ಆ ನಮ್ಮ ತಪಸ್ಸಿನ ಬಲದಿಂದ ಹತೋಟಿಗೆ ಇಟ್ಟಿದ್ದೇವೆ.
ಹೌದೇನ್ರಿ ಸ್ವಾಮ್ಯಾರ? ಹಿಂಗ್ ಹೇಳಕತ್ತೀರಿ ಏನ್ರಿ ನೀವು? ಅಂದ್ರ ಏನಂತ ನನಗೆ ಗೊತ್ತಾಗ್ಲಿಲ್ರಿ ಸ್ವಾಮ್ಯಾರ, ಸ್ವಲ್ಪ ತಿಳಿಸಿ ಹೇಳ್ರಿ ಚಂದಾಗ.
ನೋಡಮ್ಮ, ಸುಂದರನು ನಮ್ಮ ಕಣ್ಣಿಗೆ ಬಿತ್ತು ಅಂದ್ರ ಸಾಕು, ಅವ್ರಿಗೆ ವರ ಕೊಟ್ಟ ಬಿಡ್ತೀವಿ.
ಯಾಕ್ರಿ ಸ್ವಾಮ್ಯಾರ ಹೆಂಗೆಂಗ ಏನೆಲ್ಲ ಮಾತಾಡಕತ್ತೀರಲ್ರಿ? ಅಂದ್ರೆ ನೀವು ಏನ್ ಕಾಶಿ ಗುರುಗಳು ಏನ್ ವೇಷಾದಿ ಗುರುಗಳು ಹೇಳ್ರಿ ಸ್ವಾಮ್ಯಾರ ಸ್ವಲ್ಪ.
ಆ ಪರಮಾತ್ಮನ ಬಿಟ್ಟು ನಿನ್ ಕೂಡ ನನ್ ಕೂಡ ಬಾ ಅಂತ ಹೇಳಕ
ಯಾಕಲ್ಲ ಸಾಧು, ಯಾಕೆ ಹೆಂಗ ಹೆಂಗ ಮಾತಾಡಕತ್ತಿಲ್ಲ? ನೀ ಯಾರು ಅನ್ನೋದು ನನಗೆ ಅರ್ಥ ಆಗೋಲ್ಲ, ಚಂದಾಗ ತಿಳಿಸಿ ಹೇಳ. ವೇಷಾದಿಗಳು ಏನ್ ಕಾಶಿ ಗುರುಗಳು ಅನ್ನೋದು?
ನಾನ ಆ ಹಾದಿಗಿಂತ ನಿನ್ನ ಹಾದಿನ ಮುಖ್ಯ ಐತಮ್ಮ.
ಯಾಕಲ್ಲ ಗುರುದ ಸಾಧು ಹೆಂಗ ಹೆಂಗ ಮಾತಾಡಕತ್ತಿಲ್ಲ? ಯಾಕೆ ಏನಂತೈತಿ ನಿನ್ನ ಮೈ?
ನನ್ನ ಮೈ ಆ ಶಬರಿ ತಾಯಿ ಕೊಡದಾಗ ನಿನ್ನ ಕೈಲಿ ತಿಕ್ಕಿಸ್ಕೋಬೇಕಂತೈತಿ.
ಅಂದ್ರ ನೀನು
ನಾನಾ ನಿನ್ ಕೊಡಕ್ ನೀರು ಬಿಡುವ ಸಿಪಾಯಿ ಸಿದ್ಧ.
ಅಯ್ಯ ಸಿದ್ಧ, ನೀನ ಇದನ್ಯಾಕ ಹಾಕಿದಿ ವೇಷ ಅಂತೀನಿ ನಾನು.
ಏನ್ ಮಾಡ್ಲಿ ಸಿಂಗಾರಿ, ಅದೊಂದು ದೊಡ್ಡ ಕತೆ ಐತಿ. ಬೆಂಗಳೂರಿನಿಂದ ಬರಾಸಿ ಓಡಿ ಬರಾಕತ್ತಿದ್ನ, ಅಲ್ಲೊಬ್ಬ ಸಾಧು ನಿಂತಿದ್ನ. ಅವನ ಡ್ರೆಸ್ ಕಳ್ಕೊಂಡು ಓಡಿ ಬಂದ್ಬಿಟ್ಟಿ ನೋಡ್ ನಿನ್ ತ್ಯಾಕ.
ಹೌದಾ? ಹಂಗಂದ್ರೆ ಮತ್ತೆ ಕಡೆ ಹೊಸ ಅದು ಜಲ್ದಿ ಹಿಡ್ಕೊಬಾ ನಂದ ಕೈನ.
ನಮ್ಮೂರ ಜಾತ್ರ್ಯಾಗ ನೀ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನಾಗತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ. ನೆನಪು ಬರ್ತೈತಿ, ಮನದಾಗ ಏನೇನಾಗತೈತಿ. ನೆನಪು ಬರ್ತೈತಿ, ಮನದಾಗ ಏನೇನಾಗತೈತಿ. ಬೆಂಗಳೂರಾಗ ನಿನ್ನ ನೆನಪು ಬರ್ತೈತಿ. ಬಾದಾಮಿ ಹುಡುಗಿ ಬೆಳಗಾವಿ ಹುಡುಗಾಣ, ಬಾದಾಮಿ ಹುಡುಗಿ ಬೆಳಗಾವಿ ಹುಡುಗಾಣ, ಬೆಳಗಾವಿ ಹುಡುಗಾಣ ನಿನ್ನ ನೆನಪ ಬರ್ತೈತಿ. ಬಾದಾಮಿ ಹುಡುಗಿ ನಿನ್ನ ನೆನಪ ಬರ್ತೈತಿ. ಶ್ರಾವಣ ಮಾಸದಾಗ ನಿನ್ನ ನೆನಪ ಬರ್ತೈತಿ. ಶ್ರಾವಣ ಮಾಸದಾಗ ನಿನ್ನ ನೆನಪ ಬರ್ತೈತಿ. ನೆನಪ ಬರ್ತೈತಿ, ಮನದಾಗ ಏನೇನಾಗತೈತಿ. ಲಾ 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 ಲಾ.